ಸಾಕ್ಷಿ ಸಂಗ್ರಹ ಮಾಡಿದ್ದೇವೆ, ದೂರು ಕೊಡ್ತೇವೆ, ಯಾರಿದ್ದಾರೆ ಈ ಗ್ಯಾಂಗ್ನ ಹಿಂದೆ ಅವರನ್ನ ಬಹಿರಂಗ ಪಡಿಸ್ತೇವೆ ಅಂತ ಹೇಳಿ. ಹಾಗೆ ಮಾಡ್ತಾರಾ? ಕಾದ್ ನೋಡು. ಇನ್ನು ಇಡೀ ಈ honeytrap ನ ಪ್ರಹಸನ ನಡಿಲಿಕ್ಕೆ ಮೂಲ ಕಾರಣವಾಗಿದ್ದು, ಅದರಲ್ಲೂ ಅಸೆಂಬ್ಲಿಯಲ್ಲಿ ಆನ್ the floor Rajanna ಅವರು ಇದನ್ನು ಒಪ್ಕೊಳ್ಳೋ ರೀತಿಯಲ್ಲಾಗಿದ್ದು ಯತ್ನಾಳ್ ಅವರ ಮಾತು. ಯತ್ನಾಳ್ ಅವರು ಅವತ್ತು ಅಸೆಂಬ್ಲಿಯಲ್ಲಿ ಬಜೆಟ್ ಅಧಿವೇಶನ ನಡೀತಿದ್ದ ಸಂದರ್ಭದಲ್ಲಿ honeytrap ನ ವಿಚಾರವನ್ನ ಪ್ರಸ್ತಾಪ ಮಾಡದೆ ಹೋಗಿದ್ದಿದ್ರೆ ಬಹುಶಃ ರಾಜಣ್ಣ ಅವರು ಕೂಡ ಕಲಾಪದ ಅವಧಿಯಲ್ಲೇ ವಿಚಾರವನ್ನ ಪ್ರತಿಕ್ರಿಯೆ ನೀಡ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಯತ್ನಾಳ್ ಅವರು ಮಾತನಾಡ್ಲಿಕ್ಕೆ ಕಾರಣವಾಯ್ತಾ ಅದೊಂದು ಚೀಟಿ? ಯತ್ನಾಳ್ ಅವರು ಈ ವಿಚಾರವನ್ನ ಕಲಾಪದ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡೋಕ್ ಮುಂಚೆ ಅವ್ರ ಕೈ ಸೇರತ್ ಒಂದ್ ಚೀಟಿ. ದೃಶ್ಯದಲ್ಲಿ ಏನ್ ಗಮನಿಸ್ತಾ ಇದ್ರಿ? ಈ ಚೀಟಿ ಕೊಟ್ಟವ್ರು ಯಾರು? ಏನ್ ಬರೆಯಲಾಗಿತ್ತ ಚೀಟಿಯಲ್ಲಿ? ಈ ಚೀಟಿಯಲ್ಲೇ honeytrap ನ ವಿಚಾರ ಮಾತನಾಡುವಂತೆ ಯಾರಾದ್ರೂ ಪ್ರೇರಣೆ ಕೊಟ್ಟದ್ರಾ ಯತ್ನಾಳ್ ಅವರಿಗೆ? ಹೀಗೊಂದು ಚರ್ಚೆ ಇದೀಗ ರಾಜಕೀಯ ವಲಯದಲ್ಲಿ ಜೋರಾಗಿ ನಡೀತಾ ಇದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
honeytrap ಗದ್ದಲಕ್ಕೂ ಮೊದಲೇ ಚೀಟಿ ಪಾಲಿಟಿಕ್ಸ್. ಬಸನಗೌಡ ಯತ್ನಾಳ್ಗೆ ಗುಟ್ಟಿನ ಚೀಟಿ ಕೊಟ್ಟಿದ್ಯಾರು? ಈ ದೃಶ್ಯವನ್ನೊಮ್ಮೆ ನೋಡಿ. ಅದ್ಯಾವುದೋ ಬಾದರಾಯಣ ಚರ್ಚೆ ನಡೆಯುತ್ತಿದ್ದಾಗ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಚೀಟಿ ಬಂತು. ಬಿಜೆಪಿ ಶಾಸಕರ ಕೈಗೆ ಕಾಂಗ್ರೆಸ್ಸಿನ ಸಚಿವರೊಬ್ಬರು ಗುಟ್ಟಿನ ಚೀಟಿ ಕೊಟ್ರಂತೆ. ಆ ನಂತರವೇ ಕೋಲಾಹಲ ಶುರುವಾಯಿತು. ಆದ್ರೆ ಚೀಟಿ ಬರೆದು ಕಳಿಸಿದ್ಯಾರು ಅಂತ ಯತ್ನಾಳ್ಗೆ ಗೊತ್ತಿಲ್ವಂತೆ. ಆದರೆ ಆ ಚೀಟಿಯಲ್ಲಿ ಇರೋದನ್ನ ಹೇಳಿದರೆ ಕ್ರಾಂತಿ ಅಂತ ಹೇಳಿದ್ದಾರೆ.
ಅದು ಬಹಳ ದೊಡ್ಡ ಅದ ಏನು ಮುಂದಿನ ದಿವಸನಾಗ ಹೇಳ್ತೇನೆ ಅದನ್ನು.
ಏನ್ ವಿಷಯ ಸರ್ ಅದ್ರಲ್ಲಿ? ನಿಮ್ ಪಾರ್ಟಿಯವ್ರು ಏನಾರು ಇದಾರ? ನಿಮ್ ಪಾರ್ಟಿಯವ್ರು ಇದಾರ ಅದ್ರಲ್ಲಿ?
ಅದೇ ಹೇಳ್ತೇನೆ, ಮುಂದಿನ ದಿವಸನಾಗ ಅವ್ರು ಕಳಿಸಿದಂತ ಚೀಟಿಯೊಳಗೆ ಏನಿತ್ತು ಅನ್ನೋದು ಅದ್ರದ್ದು ಅರ್ಥ ನೋಡ್ಬಿಟ್ರೆ ಎರಡು ಪಾರ್ಟಿಯ ಮಹಾನ್ ನಾಯಕರು ಮನೆಗೆ ಹೋಗ್ಬೇಕಾಗ್ತದೆ.
ರಾಜಣ್ಣಗೆ ಕುಟುಕಿದ ಹೈಕಮಾಂಡ್. ಅಸಲಿಗೆ ಬಸನಗೌಡ ಯತ್ನಾಳ್ಗೆ ಚೀಟಿ ಕೊಟ್ಟ ಸಚಿವರು ಯಾರು? ಚೀಟಿ ಬಳಿಕವೇ honeytrap ವಿಚಾರ ಸದನದಲ್ಲೇ ಚರ್ಚೆಯಾಯಿತು. ಆದ್ದರಿಂದ ಸಚಿವರ ನಡೆಯ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಆಕ್ರೋಶ ಹೊರಹಾಕಿದೆ. ಜೊತೆಗೆ ಮಿನಿಸ್ಟರ್ KN Rajanna ಯಾಕೆ ಎಲ್ಲವನ್ನೂ ಒಪ್ಪಿಕೊಳ್ಳಬೇಕಿತ್ತು? ಮೊದಲೇ ಯತ್ನಾಳ್ ವಿರೋಧ ಪಕ್ಷದ ನಾಯಕರು ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಕಾರ್ಯತಂತ್ರ ರೂಪಿಸಿರುತ್ತಾರೆ. ಆದರೆ ಯತ್ನಾಳ್ ಮಾತನ್ನ ರಾಜಣ್ಣ ಯಾಕೆ ಒಪ್ಪಬೇಕಿತ್ತು ಅಂತ ಹೈಕಮಾಂಡ್ ಮುನಿದಿದೆಯಂತೆ. ರಾಜಣ್ಣ ಸದನದಲ್ಲಿ ಚರ್ಚಿಸುವ ಮುನ್ನ ಪಕ್ಷದ ವೇದಿಕೆಯಲ್ಲಿ ಚರ್ಚಿಸಬಹುದಿತ್ತು, ಹೈಕಮಾಂಡ್ಗೆ ದೂರು ನೀಡಬಹುದಿತ್ತು. ಈಗ ಪವರ್ ಶೇರಿಂಗ್ ಹಾಗೂ ಹನಿ ಟ್ರ್ಯಾಪ್ಗೂ ಬಿಜೆಪಿಯವರು ತುಳುಕು ಹಾಕುತ್ತಿದ್ದಾರೆ ಎಂದು ದೆಹಲಿ ನಾಯಕರು ಸಿಟ್ಟಾಗಿದ್ದಾರಂತೆ. Bureau report, Republic Kannada.
ಸಾಕ್ಷಿ ಸಂಗ್ರಹ ಮಾಡಿದ್ದೇವೆ, ದೂರು ಕೊಡ್ತೇವೆ, ಯಾರಿದ್ದಾರೆ ಈ ಗ್ಯಾಂಗ್ನ ಹಿಂದೆ ಅವರನ್ನ ಬಹಿರಂಗ ಪಡಿಸ್ತೇವೆ ಅಂತ ಹೇಳಿ. ಹಾಗೆ ಮಾಡ್ತಾರಾ? ಕಾದ್ ನೋಡು. ಇನ್ನು ಇಡೀ ಈ honeytrap ನ ಪ್ರಹಸನ ನಡಿಲಿಕ್ಕೆ ಮೂಲ ಕಾರಣವಾಗಿದ್ದು, ಅದರಲ್ಲೂ ಅಸೆಂಬ್ಲಿಯಲ್ಲಿ ಆನ್ the floor Rajanna ಅವರು ಇದನ್ನು ಒಪ್ಕೊಳ್ಳೋ ರೀತಿಯಲ್ಲಾಗಿದ್ದು ಯತ್ನಾಳ್ ಅವರ ಮಾತು. ಯತ್ನಾಳ್ ಅವರು ಅವತ್ತು ಅಸೆಂಬ್ಲಿಯಲ್ಲಿ ಬಜೆಟ್ ಅಧಿವೇಶನ ನಡೀತಿದ್ದ ಸಂದರ್ಭದಲ್ಲಿ honeytrap ನ ವಿಚಾರವನ್ನ ಪ್ರಸ್ತಾಪ ಮಾಡದೆ ಹೋಗಿದ್ದಿದ್ರೆ ಬಹುಶಃ ರಾಜಣ್ಣ ಅವರು ಕೂಡ ಕಲಾಪದ ಅವಧಿಯಲ್ಲೇ ವಿಚಾರವನ್ನ ಪ್ರತಿಕ್ರಿಯೆ ನೀಡ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಯತ್ನಾಳ್ ಅವರು ಮಾತನಾಡ್ಲಿಕ್ಕೆ ಕಾರಣವಾಯ್ತಾ ಅದೊಂದು ಚೀಟಿ? ಯತ್ನಾಳ್ ಅವರು ಈ ವಿಚಾರವನ್ನ ಕಲಾಪದ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡೋಕ್ ಮುಂಚೆ ಅವ್ರ ಕೈ ಸೇರತ್ ಒಂದ್ ಚೀಟಿ. ದೃಶ್ಯದಲ್ಲಿ ಏನ್ ಗಮನಿಸ್ತಾ ಇದ್ರಿ? ಈ ಚೀಟಿ ಕೊಟ್ಟವ್ರು ಯಾರು? ಏನ್ ಬರೆಯಲಾಗಿತ್ತ ಆ ಚೀಟಿಯಲ್ಲಿ? ಈ ಚೀಟಿಯಲ್ಲೇ honeytrap ನ ವಿಚಾರ ಮಾತನಾಡುವಂತೆ ಯಾರಾದ್ರೂ ಪ್ರೇರಣೆ ಕೊಟ್ಟಿದ್ರಾ ಯತ್ನಾಳ್ ಅವರಿಗೆ? ಹೀಗೊಂದು ಚರ್ಚೆ ಇದೀಗ ರಾಜಕೀಯ ವಲಯದಲ್ಲಿ ಜೋರಾಗಿ ನಡೀತಾ ಇದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
honeytrap ಗದ್ದಲಕ್ಕೂ ಮೊದಲೇ ಚೀಟಿ ಪಾಲಿಟಿಕ್ಸ್. ಬಸನಗೌಡ ಯತ್ನಾಳ್ಗೆ ಗುಟ್ಟಿನ ಚೀಟಿ ಕೊಟ್ಟಿದ್ಯಾರು? ಈ ದೃಶ್ಯವನ್ನೊಮ್ಮೆ ನೋಡಿ. ಅದ್ಯಾವುದೋ ಬಾದರಾಯಣ ಚರ್ಚೆ ನಡೆಯುತ್ತಿದ್ದಾಗ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಚೀಟಿ ಬಂತು. ಬಿಜೆಪಿ ಶಾಸಕರ ಕೈಗೆ ಕಾಂಗ್ರೆಸ್ಸಿನ ಸಚಿವರೊಬ್ಬರು ಗುಟ್ಟಿನ ಚೀಟಿ ಕೊಟ್ರಂತೆ. ಆ ನಂತರವೇ ಕೋಲಾಹಲ ಶುರುವಾಯಿತು. ಆದ್ರೆ ಚೀಟಿ ಬರೆದು ಕಳಿಸಿದ್ಯಾರು ಅಂತ ಯತ್ನಾಳ್ಗೆ ಗೊತ್ತಿಲ್ವಂತೆ. ಆದ್ರೆ ಆ ಚೀಟಿಯಲ್ಲಿ ಇರೋದನ್ನ ಹೇಳಿದರೆ ಕ್ರಾಂತಿ ಅಂತ ಹೇಳಿದ್ದಾರೆ.
ಅದು ಬಹಳ ದೊಡ್ಡ ಅದ ಏನು ಮುಂದಿನ ದಿವಸನಾಗ ಹೇಳ್ತೇನೆ ಅದನ್ನು.
ಏನ್ ವಿಷಯ ಸರ್ ಅದ್ರಲ್ಲಿ? ನಿಮ್ ಪಾರ್ಟಿಯವ್ರು ಏನಾರು ಇದಾರ? ನಿಮ್ ಪಾರ್ಟಿಯವ್ರು ಇದಾರ ಅದ್ರಲ್ಲಿ?
ಅದೇ ಹೇಳ್ತೇನೆ, ಮುಂದಿನ ದಿವಸನಾಗ ಅವ್ರು ಕಳಿಸಿದಂತ ಚೀಟಿಯೊಳಗೆ ಏನಿತ್ತು ಅನ್ನೋದು ಅದ್ರದ್ದು ಅರ್ಥ ನೋಡ್ಬಿಟ್ರೆ ಎರಡು ಪಾರ್ಟಿಯ ಮಹಾನ್ ನಾಯಕರು ಮನೆಗೆ ಹೋಗ್ಬೇಕಾಗ್ತದೆ.
ರಾಜಣ್ಣಗೆ ಕುಟುಕಿದ ಹೈಕಮಾಂಡ್. ಅಸಲಿಗೆ ಬಸನಗೌಡ ಯತ್ನಾಳ್ಗೆ ಚೀಟಿ ಕೊಟ್ಟ ಸಚಿವರು ಯಾರು? ಚೀಟಿ ಬಳಿಕವೇ honeytrap ವಿಚಾರ ಸದನದಲ್ಲೇ ಚರ್ಚೆಯಾಯಿತು. ಆದ್ದರಿಂದ ಸಚಿವರ ನಡೆಯ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಆಕ್ರೋಶ ಹೊರಹಾಕಿದೆ. ಜೊತೆಗೆ ಮಿನಿಸ್ಟರ್ KN Rajanna ಯಾಕೆ ಎಲ್ಲವನ್ನೂ ಒಪ್ಪಿಕೊಳ್ಳಬೇಕಿತ್ತು? ಮೊದಲೇ ಯತ್ನಾಳ್ ವಿರೋಧ ಪಕ್ಷದ ನಾಯಕರು ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಕಾರ್ಯತಂತ್ರ ರೂಪಿಸಿರುತ್ತಾರೆ. ಆದರೆ ಯತ್ನಾಳ್ ಮಾತನ್ನ ರಾಜಣ್ಣ ಯಾಕೆ ಒಪ್ಪಬೇಕಿತ್ತು ಅಂತ ಹೈಕಮಾಂಡ್ ಮುನಿದಿದೆಯಂತೆ. ರಾಜಣ್ಣ ಸದನದಲ್ಲಿ ಚರ್ಚಿಸುವ ಮುನ್ನ ಪಕ್ಷದ ವೇದಿಕೆಯಲ್ಲಿ ಚರ್ಚಿಸಬಹುದಿತ್ತು, ಹೈಕಮಾಂಡ್ಗೆ ದೂರು ನೀಡಬಹುದಿತ್ತು. ಈಗ ಪವರ್ ಶೇರಿಂಗ್ ಹಾಗೂ ಹನಿ ಟ್ರ್ಯಾಪ್ಗೂ ಬಿಜೆಪಿಯವರು ತುಳುಕು ಹಾಕುತ್ತಿದ್ದಾರೆ ಎಂದು ದೆಹಲಿ ನಾಯಕರು ಸಿಟ್ಟಾಗಿದ್ದಾರಂತೆ. Bureau report, Republic Kannada.
ಸಾಕ್ಷಿ ಸಂಗ್ರಹ ಮಾಡಿದ್ದೇವೆ, ದೂರು ಕೊಡ್ತೇವೆ, ಯಾರಿದ್ದಾರೆ ಈ ಗ್ಯಾಂಗ್ನ ಹಿಂದೆ ಅವರನ್ನ ಬಹಿರಂಗ ಪಡಿಸ್ತೇವೆ ಅಂತ ಹೇಳಿ. ಹಾಗೆ ಮಾಡ್ತಾರಾ? ಕಾದ್ ನೋಡು. ಇನ್ನು ಇಡೀ ಈ honeytrap ನ ಪ್ರಹಸನ ನಡಿಲಿಕ್ಕೆ ಮೂಲ ಕಾರಣವಾಗಿದ್ದು, ಅದರಲ್ಲೂ ಅಸೆಂಬ್ಲಿಯಲ್ಲಿ ಆನ್ the floor Rajanna ಅವರು ಇದನ್ನು ಒಪ್ಕೊಳ್ಳೋ ರೀತಿಯಲ್ಲಾಗಿದ್ದು ಯತ್ನಾಳ್ ಅವರ ಮಾತು. ಯತ್ನಾಳ್ ಅವರು ಅವತ್ತು ಅಸೆಂಬ್ಲಿಯಲ್ಲಿ ಬಜೆಟ್ ಅಧಿವೇಶನ ನಡೀತಿದ್ದ ಸಂದರ್ಭದಲ್ಲಿ honeytrap ನ ವಿಚಾರವನ್ನ ಪ್ರಸ್ತಾಪ ಮಾಡದೆ ಹೋಗಿದ್ದಿದ್ರೆ ಬಹುಶಃ ರಾಜಣ್ಣ ಅವರು ಕೂಡ ಕಲಾಪದ ಅವಧಿಯಲ್ಲೇ ವಿಚಾರವನ್ನ ಪ್ರತಿಕ್ರಿಯೆ ನೀಡ್ತಿದ್ರೋ ಇಲ್ವೋ ಗೊತ್ತಿಲ್ಲ. ಯತ್ನಾಳ್ ಅವರು ಮಾತನಾಡ್ಲಿಕ್ಕೆ ಕಾರಣವಾಯ್ತಾ ಅದೊಂದು ಚೀಟಿ? ಯತ್ನಾಳ್ ಅವರು ಈ ವಿಚಾರವನ್ನ ಕಲಾಪದ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡೋಕ್ ಮುಂಚೆ ಅವ್ರ ಕೈ ಸೇರತ್ ಒಂದ್ ಚೀಟಿ. ದೃಶ್ಯದಲ್ಲಿ ಏನ್ ಗಮನಿಸ್ತಾ ಇದ್ರಿ? ಈ ಚೀಟಿ ಕೊಟ್ಟವ್ರು ಯಾರು? ಏನ್ ಬರೆಯಲಾಗಿತ್ತ ಚೀಟಿಯಲ್ಲಿ? ಈ ಚೀಟಿಯಲ್ಲೇ honeytrap ನ ವಿಚಾರ ಮಾತನಾಡುವಂತೆ ಯಾರಾದ್ರೂ ಪ್ರೇರಣೆ ಕೊಟ್ಟಿದ್ರಾ ಯತ್ನಾಳ್ ಅವರಿಗೆ? ಹೀಗೊಂದು ಚರ್ಚೆ ಇದೀಗ ರಾಜಕೀಯ ವಲಯದಲ್ಲಿ ಜೋರಾಗಿ ನಡೀತಾ ಇದೆ. ಈ ಬಗ್ಗೆ ಒಂದು ವರದಿ ನಿಮ್ಮ ಮುಂದೆ.
honeytrap ಗದ್ದಲಕ್ಕೂ ಮೊದಲೇ ಚೀಟಿ ಪಾಲಿಟಿಕ್ಸ್. ಬಸನಗೌಡ ಯತ್ನಾಳ್ಗೆ ಗುಟ್ಟಿನ ಚೀಟಿ ಕೊಟ್ಟಿದ್ಯಾರು? ಈ ದೃಶ್ಯವನ್ನೊಮ್ಮೆ ನೋಡಿ. ಅದ್ಯಾವುದೋ ಬಾದರಾಯಣ ಚರ್ಚೆ ನಡೆಯುತ್ತಿದ್ದಾಗ ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಚೀಟಿ ಬಂತು. ಬಿಜೆಪಿ ಶಾಸಕರ ಕೈಗೆ ಕಾಂಗ್ರೆಸ್ಸಿನ ಸಚಿವರೊಬ್ಬರು ಗುಟ್ಟಿನ ಚೀಟಿ ಕೊಟ್ರಂತೆ. ಆ ನಂತರವೇ ಕೋಲಾಹಲ ಶುರುವಾಯಿತು. ಆದ್ರೆ ಚೀಟಿ ಬರೆದು ಕಳಿಸಿದ್ಯಾರು ಅಂತ ಯತ್ನಾಳ್ಗೆ ಗೊತ್ತಿಲ್ವಂತೆ. ಆದ್ರೆ ಆ ಚೀಟಿಯಲ್ಲಿ ಇರೋದನ್ನ ಹೇಳಿದರೆ ಕ್ರಾಂತಿ ಅಂತ ಹೇಳಿದ್ದಾರೆ.
ಅದು ಬಹಳ ದೊಡ್ಡ ಅದ ಏನು ಮುಂದಿನ ದಿವಸನಾಗ ಹೇಳ್ತೇನೆ ಅದನ್ನು.
ಏನ್ ವಿಷಯ ಸರ್ ಅದ್ರಲ್ಲಿ? ನಿಮ್ ಪಾರ್ಟಿಯವ್ರು ಏನಾರು ಇದಾರ? ನಿಮ್ ಪಾರ್ಟಿಯವ್ರು ಇದಾರ ಅದ್ರಲ್ಲಿ?
ಅದೇ ಹೇಳ್ತೇನೆ, ಮುಂದಿನ ದಿವಸನಾಗ ಅವ್ರು ಕಳಿಸಿದಂತ ಚೀಟಿಯೊಳಗೆ ಏನಿತ್ತು ಅನ್ನೋದು ಅದ್ರದ್ದು ಅರ್ಥ ನೋಡಿಬಿಟ್ರೆ ಎರಡು ಪಾರ್ಟಿಯ ಮಹಾನ್ ನಾಯಕರು ಮನೆಗೆ ಹೋಗ್ಬೇಕಾಗ್ತದೆ.
ರಾಜಣ್ಣಗೆ ಕುಟುಕಿದ ಹೈಕಮಾಂಡ್. ಅಸಲಿಗೆ ಬಸನಗೌಡ ಯತ್ನಾಳ್ಗೆ ಚೀಟಿ ಕೊಟ್ಟ ಸಚಿವರು ಯಾರು? ಚೀಟಿ ಬಳಿಕವೇ honeytrap ವಿಚಾರ ಸದನದಲ್ಲೇ ಚರ್ಚೆಯಾಯಿತು. ಆದ್ದರಿಂದ ಸಚಿವರ ನಡೆಯ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಆಕ್ರೋಶ ಹೊರಹಾಕಿದೆ. ಜೊತೆಗೆ ಮಿನಿಸ್ಟರ್ KN Rajanna ಯಾಕೆ ಎಲ್ಲವನ್ನೂ ಒಪ್ಪಿಕೊಳ್ಳಬೇಕಿತ್ತು? ಮೊದಲೇ ಯತ್ನಾಳ್ ವಿರೋಧ ಪಕ್ಷದ ನಾಯಕರು ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸಲು ಕಾರ್ಯತಂತ್ರ ರೂಪಿಸಿರುತ್ತಾರೆ. ಆದರೆ ಯತ್ನಾಳ್ ಮಾತನ್ನ ರಾಜಣ್ಣ ಯಾಕೆ ಒಪ್ಪಬೇಕಿತ್ತು ಅಂತ ಹೈಕಮಾಂಡ್ ಮುನಿದಿದೆಯಂತೆ. ರಾಜಣ್ಣ ಸದನದಲ್ಲಿ ಚರ್ಚಿಸುವ ಮುನ್ನ ಪಕ್ಷದ ವೇದಿಕೆಯಲ್ಲಿ ಚರ್ಚಿಸಬಹುದಿತ್ತು.